Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋಗೆ ಯಾರನ್ನ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತು ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಾರ್ನಿಂಗ್ ರೂಟೀನ್ ಯಾವ ಥರ ಹೋಗುತ್ತೆ ನೋಡೋಣ. ಸೊ ಅಂಗಡಿಗೆ ಬಂದ್ವಿ ಇವಾಗ ಅಷ್ಟೇ. ಅಂಗಡಿಗೆ ಬಂದು ಎಲ್ಲ ಐಟಮ್ಗಳೆಲ್ಲ ಜೋಡಿಸ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ಐಟಮ್ ಬರೋದಿತ್ತು, ಎಲ್ಲ ಐಟಮ್ಸ್ಗಳು ಬರುತ್ತೆ. ಹಾಗಾಗಿ ಇವತ್ತೆಲ್ಲ ಪೂರ್ತಿಯಾಗಿ ಜಾಗ ಮಾಡಬೇಕು. ಮತ್ತು ನಿನ್ನೆ ಕೂಡ ಯುಗಾದಿ ಹಬ್ಬ ಇತ್ತು, ಇವತ್ತು ಮುಸ್ಲಿಮ್ಸ್ ಅವ್ರದ್ದು ಹಬ್ಬ ಇದೆ. ಸೊ ಜನನೇ ಇಲ್ಲ ರೋಡಲ್ಲಿ, ಫುಲ್ ಖಾಲಿ ಖಾಲಿ ಇದೆ. ಸೊ ನಿನ್ನೆ ಮಧ್ಯಾಹ್ನ ಹೋದ್ವಿ, ಇವತ್ತು ಎಷ್ಟು ಗಂಟೆಗೆ ಹೋಗ್ತೀವೋ ಮನೆಗೆ ಗೊತ್ತಿಲ್ಲ. ಸೊ ಅವಾಗ ಕೂಡ ವಿಡಿಯೋ ಮಾಡ್ತೀನಿ ನಾನು. ಸೊ ಇವತ್ತು ಐಟಮು ಬರುತ್ತೆ ಇಲ್ಲ ನಾಳೆ ಬರುತ್ತೆ ಗೊತ್ತಿಲ್ಲ, ಬಟ್ ಇವತ್ತು ಆರ್ಡರ್ ಮಾಡಬೇಕು. ಸೊ ಅಂಗಡಿದೆಲ್ಲ ಕೆಲಸ ಆಚೆ ಐಟಮ್ ಜೋಡಿಸಿದ್ದೀನಿ, ಇನ್ನು ಕಸ ಒಂದು ಗುಡಿಸ್ಬೇಕು, ಇನ್ನೊಂದು ಸ್ವಲ್ಪ ಐಟಮ್ ಜೋಡಿಸೋದಿದೆ ಆಚೆ ಎಲ್ಲ ಜೋಡಿಸ್ಬಿಟ್ಟು ಮತ್ತು ಇವತ್ತಿನ ಬ್ಲಾಗ್ಸ್ ಯಾವ ಥರ ಇರುತ್ತೆ ಪೂರ್ತಿ ವ್ಲಾಗ್ಸ್ ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಎಲ್ಲ ಐಟಮ್ಗಳು ಜೋಡಿಸ್ಬೇಕು ಇವಾಗ. ಅಂದರೆ ಆಚೆ ಇವಾಗ ಇನ್ನೊಂದು ಸ್ವಲ್ಪ ಐಟಮ್ ಬರೋದಿದೆ, ಅದೆಲ್ಲ ಜೋಡಿಸ್ಬಿಟ್ಟು ಹಾಗೆ ಇಲ್ಲಿ ಸೀಟೆಲ್ಲ ತಗ್ಲಾಕೋದಿದೆ, ಅದೆಲ್ಲ ಮಾಡ್ಬೇಕು ಕೆಲಸ. ಅದೆಲ್ಲ ಮಾಡಿ ಕಸ ಗುಡಿಸಿ ಮತ್ತು ಆಮೇಲೆ ಟೀ ಕುಡಿಯೋದು. ಇವತ್ತು ಟೀ ಕುಡಿಲಿಲ್ಲ, ಇವಾಗ 2-3 ದಿವಸದಿಂದ ಇಲ್ಲೇ ಬಂದು ಟೀ ಕುಡಿತಾ ಇದ್ದೀನಿ. ಮನೆಯಲ್ಲಿ ಬೆಳಿಗ್ಗೆ ಬರೀ ನೀರು ಕುಡಿದ್ಬಿಟ್ಟು ಬರ್ತೀನಿ ಅಷ್ಟೇ. ಸೊ ಬನ್ನಿ, ಇವತ್ತಿನ ಬ್ಲಾಗ್ಸ್ ಯಾವ ಥರ ಹೋಗುತ್ತೆ ಪೂರ್ತಿ ವ್ಲಾಗ್ಸ್ ನೋಡೋಣ ಫ್ರೆಂಡ್ಸ್. ಇಲ್ಲಿರೋವಂಥ ಸೀಟ್ಗಳೆಲ್ಲನೂ ಇಲ್ಲಿ ಹಾಕಿರ್ತೀವಿ ಕೆಳಗಡೆ. ಇದೆಲ್ಲ ಎತ್ತಿ ನಾನಿವಾಗ ಇಲ್ಲಿ ಹಾಕ್ಬೇಕು ಮೇಲೆ. ಸೊ ಇದನ್ನು ಎಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ ಫಸ್ಟು. ಅಂಗಡಿ ಐಟಮ್ ಎಲ್ಲ ಜೋಡಿಸ್ಬಿಟ್ಟು ಕಸ ಎಲ್ಲ ಗುಡಿಸಿದ್ದಾಯ್ತು. ಇನ್ನೇನು ಪೂಜೆ ಒಂದು ಮಾಡ್ಕೊತೀನಿ ಇವಾಗ, ಬೇಗ ಬೇಗನೆ ಕೆಲಸ ಮುಗಿಸ್ಬೇಕು. ಎಲ್ಲ ಅಂಗಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನೇನು ಕೂತ್ಕೊಂಡಿದ್ವಿ. ಹಾಗೆ ನಾವು ಫ್ಲಿಪ್ಕಾರ್ಟಲ್ಲಿ ನೈಟಿನ ಬುಕ್ ಮಾಡಿದ್ವಿ, ಅದು ಇವತ್ತು ಬಂತು. ಹಾಗಾಗಿ ನಿಮ್ಮೊಟ್ಟಿಗೂ ಕೂಡ ಶೇರ್ ಮಾಡ್ಕೊಂಡಂಗೆ ಆಗತ್ತೆ ಅಂತೇಳಿ ಇವತ್ತು ನೈಟಿ ತಗೊಂಡಿರೋದನ್ನು ತೋರಿಸ್ತಾ ಇದ್ದೀನಿ. ಇಷ್ಟು ದಿವಸ ಎಷ್ಟೋ ಪ್ರಾಡಕ್ಟ್ಸ್ನ ನಾನು ತರಿಸ್ತಾ ಇದ್ದೆ, ಸುಮಾರು ತುಂಬಾ ಚೆನ್ನಾಗಿರ್ತಾ ಇರಲಿಲ್ಲ. ಹಾಗಾಗಿ ನಾನು ವಿಡಿಯೋಲಿ ಏನೂ ಶೇರ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಸೊ ಈ ನೈಟಿ ಬೆಲೆ ಬಂದು 260 ರೂಪಾಯಿ. ಸೊ 300 ರೂಪಾಯಿ ಬೇಕಾದರೂ ಕೊಡ್ಬೋದು, ಅಷ್ಟು ಚೆನ್ನಾಗಿ ಮಂದ ತುಂಬಾ ಚೆನ್ನಾಗಿದೆ. ಮತ್ತು ಕಲರು ಅಷ್ಟೇ, ನಮ್ಗೆ ಯಾವ ಕಲರ್ ಬೇಕು ಎಲ್ಲ ಕಲರು ಸಿಗುತ್ತೆ. ಮತ್ತು ನಾವು ಓಡಾಡೋಂಥ ಅವಶ್ಯಕತೆ ಇಲ್ಲ. ಸೊ ಕೈಯಲ್ಲೇ ಫೋನ್ ಇರುತ್ತೆ, ನಾವು ಫೋನ್ ಇಟ್ಕೊಂಡು ನಮ್ಗೆ ಯಾವ ಕಲರ್ ಬೇಕು ಆ ಕಲರ್ನ ನಾವು ಬುಕ್ ಮಾಡಿದ್ರೆ 2ರಿಂದ 3 ದಿವಸ ಒಳಗಡೆ ಬರುತ್ತೆ. ತುಂಬಾ ಚೆನ್ನಾಗಿದೆ. ಸೊ ನೀವು ನೈಟಿ ಇಷ್ಟಪಡೋರಾದರೆ ಸೊ ಟ್ರೈ ಮಾಡಿ, ಎಲ್ಲ ಕಲರು ಅವೈಲೇಬಲ್ ಸಿಗುತ್ತೆ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಬಂದು ನೋಡಿದೆ ಮನೆಗಳು ಎಷ್ಟು ಗಲೀಜಾಗಿದೆ. ಬಂದು ಇವಾಗ ಎಲ್ಲ ಕೆಲಸ ನಿನ್ನೆ ಹಬ್ಬದ ಅಡುಗೆ ಊಟ ಮಾಡಿದ್ದಾಯಿತು. ಇವತ್ತು ಮಾಮೂಲಿ ಡೈಲಿ ವ್ಲಾಗ್ಸ್ ಇರುತ್ತೆ. ಸೊ ಎಲ್ಲ ಕ್ಲೀನಿಂಗ್ನ ಮಾಡ್ಕೋಬೇಕು, ಒಂದೊಂದೇ ಕೆಲಸಗಳಿದೆ. ಇವತ್ತು ಸ್ವಲ್ಪ ಸಿಂಪಲಾಗಿ ಅನ್ನ ಬೇಳೆ ಸಾಂಬಾರು ಮಾಡಿಕೊಂಡು, ನಿನ್ನೆ ಹೋಳಿಗೆ ಸಾಂಬಾರು ಏನಿತ್ತು ಅದು ಖಾಲಿಯಾಗಿತ್ತು. ಇವತ್ತು ಏನಾದರೂ ಬೇಳೆ ಸಾಂಬಾರು ಮಾಡಿ ಊಟ ಮಾಡೋದು. ಸೊ ಇವಾಗೆಲ್ಲ ಕಸ ಎಲ್ಲ ಗುಡಿಸಿ ಫಸ್ಟ್ ಟೀ ಮಾಡಿ ಕುಡಿದ್ಬಿಟ್ಟು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ ನಾನು.
ಆಚೆ ಬಂದ್ವಿ, ಪೂರ್ತಿಯಾಗಿ ಧೂಳಿಂದ ತುಂಬಿಕೊಂಡಿದೆ. ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಿ ಆಚೆ ರಂಗೋಲಿ ಹಾಕ್ಬಿಟ್ಟು ಬರ್ಬೇಕು ಇವಾಗ. ಇಲ್ಲಿ ನೋಡಿ, ನಾನು ಮೇನ್ ಡೋರ್ಗೆ ರಂಗೋಲಿನೇ ಹಾಕಲ್ಲ, ಒಂದು ದಿವಸ ಇರಲ್ಲ ನಮ್ಮ ಮನೇಲಿ ರಂಗೋಲಿ. ಎಲ್ಲ ಅಲ್ಲೊಂದು ಇಲ್ಲೊಂದು ಅಂತ ಹೇಳಿ ಬಿದ್ದಿದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು ಇವಾಗ ಮನೆ ಪೂರ್ತಿಯಾಗಿ. ಪಾತ್ರೆ ನೋಡಿ ನೀವು ಎಷ್ಟಿದೆ ಅಂಥೇಳಿ. ಸೊ ಇಷ್ಟು ಪಾತ್ರೆ ಇದೆ, ಇದೆಲ್ಲ ವಾಶ್ ಮಾಡಬೇಕು. ಸುಮಾರು ಕೆಲಸ ಇದೆ. ಬನ್ನಿ, ಹೇಗೆ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸ್ಕೊಳ್ಳೋಣ. ಟೈಮ್ ಆಯ್ತು, ಇವತ್ತು 8:30 ಆಗ್ತಾ ಬಂತು. ಇವಾಗೇನು ಪೂಜೆ ಮಾಡೋಕ್ಕೆ ಹೋಗಲ್ಲ ನಾನು, ಎಲ್ಲ ಒಂದೊಂದು ಜಾಗಕ್ಕೆ ಇಟ್ಟು ಕ್ಲೀನ್ ಮಾಡ್ಕೋತೀನಿ. ನಮ್ಮಮ್ಮ ಬಂದರು ಅನಿಸುತ್ತೆ ನೋಡಿ, ಇನ್ನೂ ಬಂದಿಲ್ಲ. ಅಂಜಲಿ ಬಂದವಳು, ನಮ್ಮಮ್ಮ ಅಲ್ಲ. ಎಲ್ಲ ಕೆಲಸನೂ ಮುಗಿಸ್ಕೊಂಡೆ ಫ್ರೆಂಡ್ಸ್, ಎಲ್ಲ ಮುಗಿಸ್ಕೊಂಡು ಅನ್ನ ಬೇಳೆ ಸಾಂಬಾರು ಕೂಡ ಆಯಿತು. ಇವತ್ತೇನು ಜಾಸ್ತಿ ನಾನು ವೀಡಿಯೋಸ್ನ ಶೇರ್ ಮಾಡೋಕ್ಕೆ ಹೋಗಿಲ್ಲ. ಸೊ ಅಮ್ಮ ಇವಾಗ ಬಟ್ಟೆಗಳೆಲ್ಲ ಮಡಚ್ಕೊತವ್ರೆ. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಮತ್ತು ಸ್ವಲ್ಪ ಸಂಡಿಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಊಟ ಆಗಿ ಲಾಸ್ಟಲ್ಲಿ ಮಾಡ್ಕೊತೀನಿ, ಇವಾಗ ಮಾಡಿದ್ರೆ ಅಮ್ಮ ಬೈತಾರೆ, ಎಷ್ಟು ಕೆಲಸ ಮಾಡ್ತೀಯ ಸಾಕು ಸುಮ್ಮನಿರು ಅಂತೇಳಿ. ಹಾಗಾಗಿ ಮತ್ತು ನಮ್ಮಮ್ಮ ಮನೆಗೆ ಹೋದ್ಮೇಲೆ ನಾನು ಸಂಡಿಗೆ ಮಾಡ್ತೀನಿ, ಅದನ್ನು ಸಪ್ರೇಟಾಗಿ ವೀಡಿಯೋಲಿ ಅಪ್ಲೋಡ್ ಮಾಡಿರ್ತೀನಿ, ಸರಿನಾ? ಅದು 2 ದಿವಸ ಆಗುತ್ತೆ. ನಾನು ಅಂದರೆ ಈ ಬ್ಲೌಸ್ ಫಸ್ಟ್ ಬರುತ್ತೆ, ಅದು ಆಮೇಲೆ ಬರುತ್ತೆ ನಿಮಗೆ ಸಂಡಿಗೆ ವೀಡಿಯೋ. ಯಾಕಂದರೆ ಒಣಗಬೇಕು, ಅದನ್ನು ಮಾಡಿ ತಿರ್ಗಾ ಒಣಗಿಸಿ 2 ದಿವಸ ಒಣಗಿಸಿ ಆಮೇಲೆ ನಾನು ತೋರಿಸೋದಲ್ವ, ಹಾಗಾಗಿ 2 ದಿವಸ ಆಗಿಬಿಡುತ್ತೆ ಆ ವಿಡಿಯೋ ಮಾಡೋ ಅಷ್ಟರಲ್ಲಿ. ಸೊ ಇವಾಗ ನಾನು ಸಿಂಪಲ್ ಆಗಿರೋಂಥ ಇವತ್ತಿನ ರುಟೀನ್ ಶೇರ್ ಮಾಡ್ತಾಯಿದ್ದೀನಿ. ನೈಟಿ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತೇಳಿ. ಸೊ ಯಾವುದು ಪರ್ಮಿಷನ್ ವಿಡಿಯೋ ಅಲ್ಲ, ಸೊ ನನಗೆ ಇಷ್ಟ ಆಯಿತು ಅಂತೇಳಿ ನಿಮ್ಮೊಟ್ಟಿಗೆ ಶೇರ್ ಮಾಡಿಕೊಂಡೆ. ನೀವು ಕೂಡ ಸೊ ನೋಡಿ ತಗೊಳ್ಬೋದು ಅನ್ನೋದಕ್ಕೋಸ್ಕರ ಶೇರ್ ಮಾಡಿದ್ದೀನಿ. ಮತ್ತು ಇದು 2 ದಿವಸ ಬ್ಲಾಗ್ಸು, 2 ದಿವಸ ಬ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ರೈಸ್ ಮಾಡಿದ್ದೀವಿ ಇವತ್ತು ಸಿಂಪಲಾಗಿ, ಎಲ್ಲ ಒರೆಸಿದ್ದೆ, ಮತ್ತು ಅಡುಗೆ ಮಾಡಿ ಹೀಗೆ ಆಗಿದೆ. ಇವಾಗ ಏನು ಒರ್ಸೋಕೆ ಹೋಗಲ್ಲ ನಾನು. ನೋಡಿ, ಬೇಳೆ ಸಾಂಬಾರು ಇವತ್ತು ಏನಿಲ್ಲ, ಸಿಂಪಲಾಗಿ ದಾಲ್ ಮಾಡಿದ್ದೀವಿ ಅಷ್ಟೇ. ಪ್ಲೇನ್ ದಾಲ್ ಉಪ್ಪಿನಕಾಯಿ ಅಷ್ಟೇ ಇವತ್ತು. ಸೊ ಡೈಲಿ ಹೆವಿ ಊಟ ತಿನ್ನಬಾರ್ದಲ್ವ, ಸೊ ಹಾಗಾಗಿ ಪ್ಲೇನ್ ದಾಲ್ ಮತ್ತು ಮೊಸರು ಅಷ್ಟೇ. ಮತ್ತು ಇದೆಲ್ಲ ಕ್ಲೀನ್ ಮಾಡಿಕೊಂಡೆ ಇವತ್ತು. ಎಲ್ಲ ಪಟ್ನ ಪಟ್ನ ಹಂಗೆ ಇತ್ತು, ಅದೆಲ್ಲನೂ ಡಬ್ಬಕ್ಕೆಲ್ಲ ಹಾಕಿ ನೀಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಒರೆಸ್ತಾ ಇರಬೇಕು, ಇಲ್ಲಾಂದರೆ ಧೂಳು ಮಾತ್ರ ವಿಪರೀತ. ಇನ್ನು ಪಾಪುಗೆ ನಾನು ರಾಗಿ ಸರಿ ಹಾಕಿಸ್ಕೊಂಬರ್ಬೇಕು, ಅದು ಕೂಡ ಮಾಡಿಸಿಲ್ಲ. ಪಾತ್ರೆ ಇದೆ, ಇದನ್ನು ಕೂಡ ವಾಶ್ ಮಾಡಿಬಿಟ್ಟು ಸ್ವಲ್ಪ ಮೇಲೆ ಮೇಲೆ ಗ್ಯಾಸ್ನ ಒರೆಸ್ಬಿಡ್ತೀನಿ, ಇಲ್ಲಾಂದರೆ ನಾಳೆ ಮತ್ತೆ ಜಾಸ್ತಿ ಆಗಿಬಿಟ್ಟಿರುತ್ತೆ ಪಾತ್ರೆಗಳು. ಹಾಗಾಗಿ ಕೆಲಸ ಮುಗಿಸ್ಕೊಂಡಿದ್ದಾಯ್ತು ಫ್ರೆಂಡ್ಸ್. ಇವಾಗ ನಾನು ಇಡ್ಲಿಗೆ ನೆನೆಸ್ಕೊಳ್ಳೋಣ ನಾಳೆಗೆ ಅಂತ ಅಂದ್ಕೊಂಡು ಇವಾಗ ಇಡ್ಲಿಗೆ ನೆನೆಸ್ಕೋತಾ ಇದ್ದೀನಿ. ಈ ಬ್ಲಾಗ್ಸ್ನ ಮತ್ತೆ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಇಷ್ಟೇ ವಿಡಿಯೋನ ಮಾಡೋಕ್ಕಾಗಿತ್ತು. ಎಲ್ಲ ವಾಶ್ ಆಯಿತು. ಮತ್ತು ಇಡ್ಲಿ ಕೂಡ ನೋಡ್ಬೋದು ನೀವು, ಬರೀ ಇಡ್ಲಿ ಮಾಡ್ಕೊಳ್ಳೋಣ. ಸೊಸೈಟಿ ಅಕ್ಕಿ ಇವಾಗ ಒಬ್ಬರಿಗೆ 10-10 kg ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಏನಕ್ಕೆ ವೇಸ್ಟ್ ಮಾಡೋದಲ್ವ, ಹಾಗಾಗಿ ನೈಟು ಸಿಂಪಲಾಗಿ ಇಡ್ಲಿ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡು ನೋಡಿ ಇಡ್ಲಿಗೆ ನಾನು ಸಬ್ಬಕ್ಕಿ ಒಂದು 200 ಗ್ರಾಮು, 1.5-2 kg ಹತ್ತತ್ರ ಅಕ್ಕಿ ಇದೆ. ಮತ್ತು ಒಂದು 100-150 ಗ್ರಾಮಷ್ಟು ಉದ್ದಿನ ಗೋಲ, ಒಂದು ಸ್ವಲ್ಪ ಮೆಂತೆ, ಇಷ್ಟನ್ನೇ ಹಾಕಿ ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ತಟ್ಟೆ ಇಡ್ಲಿ ಆದರೂ ಸರಿ, ಇಲ್ಲ ಚಿಕ್ಕ ಇಡ್ಲಿ ಆದರೂ ಸರಿ, ಯಾವುದನ್ನ ಮಾಡ್ಬೋದು, ಚೆನ್ನಾಗಾಗುತ್ತೆ. ಸೊ ಇದನ್ನೆಲ್ಲ ವಾಶ್ ಮಾಡಿಕೊಂಡು 4ರಿಂದ ಒಂದು 5 ಸರಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ತುಂಬ ಧೂಳಿದೆ ಸೊಸೈಟಿ ಅಕ್ಕಿಯಲ್ಲಿ.
ಬನ್ನಿ, ಇದೆಲ್ಲ ತೊಳ್ಕೊಂಡ್ಬಿಟ್ಟು ನೆನ್ಸ್ಕೊಂಡ್ಬಿಡ್ತೀನಿ ಫಸ್ಟ್. ಇವತ್ತು ಬೆಳಿಗ್ಗೆ 4 ಗಂಟೆಗೆ ಎದ್ದಿದ್ವಿ. ಹಾಗಾಗಿ ನಾನು ನೋಡಿ ಚೆನ್ನಾಗಿ ನೆಂದಿದೆ. ಓವರ್ ನೈಟ್ ನೆಂದು ಇನ್ನು ಇಡೀ ದಿವಸ ಕೂಡ ನೆನೆಯುತ್ತೆ. ಒಂದು 4 ಗಂಟೆ ಹಂಗೇನೆ ಮಿಷಿನ್ಗೆ ಹಾಕಿಸಿ ನಾನು ಎತ್ತಿಕೊಳ್ತೀನಿ. ಆವಾಗ ಚೆನ್ನಾಗಿ ಫರ್ಮೆಂಟ್ ಆಗಿದ್ರೆ ನೈಟ್ ಇಡ್ಲಿನ ಮಾಡ್ಕೋಬೋದು. ಸೊ ಇಡ್ಲಿ ಮಾಡ್ಕೊತೀನ, ದೋಸೆ ಮಾಡ್ಕೊತೀನ ಅಂತೇಳಿ ನೋಡ್ತಾ ಇರಿ ಪೂರ್ತಿ ವಿಡಿಯೋ. ಮತ್ತು ಬೆಳಿಗ್ಗೆನೇ ಎದ್ದು ಟೀ ಕುಡಿದ್ಬಿಟ್ಟು ಇವಾಗ ನಾವು ಅಂಗಡಿಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದೀವಲ್ಲ, ಆಚೆ ಫುಲ್ಲು ಕತ್ಲೆ ಇದೆ ಇನ್ನು. ಏನೋ ಗೊತ್ತಿಲ್ಲ, ಒಂದೊಂದು ದಿವಸ ಬೇಗ ಎದ್ದೇಳ್ತೀವಿ, ಒಂದೊಂದು ದಿವಸ 7:30 ಮನೆಯಲ್ಲೇ ಆಗಿಬಿಟ್ಟಿರತ್ತೆ. ನೋಡಿ, ಈ ರೀತಿಯಾಗಿ ನನಗೆ ಬೆಳಿಗ್ಗೆ ಏಳೋದಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಕೆಲವು ದಿವಸ ಎಚ್ಚರನೇ ಆಗೋದಿಲ್ಲ, ಅದೇನೋ ಗೊತ್ತಿಲ್ಲ, ಲೇಟ್ ಆಗಿಬಿಟ್ಟಿರತ್ತೆ. ಸೊ ಬನ್ನಿ, ಅಂಗಡಿಗೆ ಹೋಗ್ಬಿಟ್ಟು ಬಂದು ಮತ್ತೆ ಸಂಜೆ ನಾನು ಮನೆಗೆ ಬಂದು ಈ ವ್ಲಾಗ್ಸ್ನ ಎರಡನೇ ದಿವಸನ ಕಂಟಿನ್ಯೂ ಮಾಡ್ತಾ ಇರೋದು. ಸೊ ಎರಡನೇ ದಿವಸದ ವ್ಲಾಗ್ಸು ಮತ್ತು ಮನೆಗೆ ಬಂದ ಮೇಲೆ, ಸೊ ಮನೆಗೆ ಬಂದು ಮತ್ತೆ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ವ್ಲಾಗ್ಸ್ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಇಲ್ಲಿ ಅಂಗಡಿಯಿಂದ ಇವತ್ತು ಇವಾಗ ಬಂದು ವ್ಲಾಗ್ಸ್ನ ಮತ್ತೆ ನಿನ್ನೆ ಮತ್ತು ಇವತ್ತು 2 ದಿವಸ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಇಡ್ಲಿಗೆ ನೆನೆಸಿದ್ನಲ್ಲ, ಇವಾಗ ಹೋಗಿ ರುಬ್ಬಿಸ್ಕೊಂಬರ್ಬೇಕು. ಹಾಗೆ ಪಾಪುದು ಸರಿದು ಕೂಡ ರುಬ್ಬಿಸ್ಕೊಂಬರ್ಬೇಕು. ಎರಡೂ ಇವಾಗ ರುಬ್ಬಿಸ್ಬಿಟ್ಟು ಬಂದು ಅಡುಗೆ ಮಾಡಬೇಕು. ಸೊ ಬನ್ನಿ, ಬೇಗ ಬೇಗನೆ ಕೆಲಸ ಮುಗಿಸ್ಕೊಂಡು ಬಿಡೋಣ. ಹೋಗಿ ಮಿಷಿನ್ಗೆ ಹೋಗಿ ಹಾಕಿಸ್ಕೊಬರ್ಬೇಕು. ಇದು ರಾಗಿದು ಮತ್ತು ಇದು ಇಡ್ಲಿದು. ಏನೋ
ನಾನು ರಾಗಿನ ತಿಂತೀನಿ ಅಷ್ಟೇ, ನಾನು ಇಡ್ಲಿ ತಿನ್ನಲ್ಲ.
ಬರೀ ರಾಗಿ ತಿಂತೀಯಾ ನೀನೇ?
ಹಾ.
ನಿನ್ನ ಚೋಟ ಪಾಪುನಾ?
ಹಾ.
ಹಾಂ, ದೊಡ್ಡ ಬಿಡು, ಕೈಯೆಲ್ಲ ಹಾಕ್ಬಾರ್ದು, ಗಲೀಜು ಕೈಯೆಲ್ಲ ವಾಶ್ ಮಾಡ್ದ ಕೈ ಎಲ್ಲಿ ತೋರಿಸು.
ಹ್ಮ್.
ಅಲ್ಲಿ ಹಾಕು ನೀನು, ಚೆಲ್ಬಾರ್ದು ಕೆಳಗಡೆ. ನೋಡಿ, ಈ ಥರ ಇದೆ. ಇವಾಗ ಹೋಗಿ ಮಿಷಿನ್ಗೆ ಹಾಕಿಸ್ಕೊಂಬಂದು ತೋರಿಸ್ತೀನಿ. ಇದು ಲೇಟ್ ಆಯಿತು, ಯಾವಾಗ ಫರ್ಮೆಂಟ್ ಆಗುತ್ತೆ ಗೊತ್ತಿಲ್ಲ, ನೋಡ್ಬೇಕು ಇವಾಗ. ಇಲ್ಲ, ಅಂಜಲಿ ಬೇಗನೆ ಅಂಗಡಿಯಿಂದ ಬಂದು ಬೇಗ ಬೇಗನೆ ಇವತ್ತು ಸ್ವಲ್ಪನೇ ಪಾತ್ರೆ ಇತ್ತಾ, ಸೊ ಅದನ್ನೆಲ್ಲ ವಾಶ್ ಮಾಡಿ ಸೈಡಲ್ಲಿ ಕೂತ್ಕೊಂಡ್ಬಿಡ್ಬೇಕು. ಯಾಕಂದರೆ ಅವಳ ಕೆಲಸ ಮೇನ್ ಏನಂದರೆ ಪಾತ್ರೆ ಒಂದು ವಾಶ್ ಮಾಡೋದು. ಅದು ಕಾಲೇಜೆಲ್ಲ ರಜೆ ಆಗಿದೆ ಅಲ್ಲ, ಹಾಗಾಗಿ ಇವಾಗ ಪಾತ್ರೆ ವಾಶ್ ಮಾಡಿಕೊಂಡು ಕಸ ಗುಡಿಸ್ತಾಳೆ. ಅಲ್ಲಿಗೆ ಅವಳ ಕೆಲಸ ಮುಗೀತು. ಇವತ್ತು ತುಂಬ ಕಡಿಮೆ ಇತ್ತಲ್ಲ, ಹಾಗಾಗಿ ಮತ್ತೆ ನಾವು ಎಲ್ಲಿ ಪಾತ್ರೆಗಳು ಹಾಕ್ಬಿಡ್ತೀವಿ ಅಂತೇಳಿ ಬೇಗ ಬೇಗನೆ ವಾಶ್ ಮಾಡಿಬಿಟ್ಟು ಹೋಗಿ ಕೂತ್ಕೊಂಡ್ಬಿಟ್ಲು. ಮತ್ತು ನಾನು ಇವಾಗ ಸ್ನಾನಕ್ಕೆ ನೀರು ತುಂಬಕ್ಕಿಟ್ಟು ಗ್ಯಾಸೆಲ್ಲ ಒರೆಸ್ಕೊಂಡ್ಬಿಡ್ತಾ ಇದ್ದೀನಿ. ಒಂದೊಂದು ದಿವಸ ತುಂಬಾ ಸಾರೆಲ್ಲ ಉಕ್ಬಿಡುತ್ತೆ ಕುಕ್ಕರಿಂದ. ಗ್ಯಾಸ್ ಮೇಲೆ ಮತ್ತೆ ಅದರ ಮೇಲೇ ಒಲೆ ಏನಾನ ಹಚ್ಚಿದ್ರೆ ಏನಾಗ್ಬಿಡುತ್ತೆ ಅಂದರೆ ಪೂರ್ತಿಯಾಗಿ ಸುಟ್ಟೋಗಿ ಒಂಥರ ಕರಕಲಾಗ್ಬಿಡುತ್ತೆ. ಆಮೇಲೆ ನಮಗೆ ಕಷ್ಟ ಆಗುತ್ತೆ ವಾಶ್ ಮಾಡ್ಕೊಳ್ಳೋಕೆ. ಹಾಗಾಗಿ ನಾನು ಒಂದ್ಸರಿ ಸಾರು ಏನಾನ ಚೆಲ್ಬಿಟ್ರೆ ಅವಾಗಿಂದ ಅವಾಗೇ ಕಿಚನ್ ಕ್ಲೀನಾಗಿ ಇಟ್ಕೊಳ್ತೀನಿ. ಸೊ ಯಾಕಂದರೆ ನಾವು ಕಿಚನ್ ಮೇನ್ ತುಂಬಾ ಕ್ಲೀನಾಗಿ ಇಟ್ಕೊಳ್ಬೇಕು. ಸೊ ತುಂಬಾ ನಮ್ಮ ಆರೋಗ್ಯ ಸೊ ಕಿಚನಲ್ಲೇ ಇರುತ್ತೆ. ಹಾಗಾಗಿ ನಾನು ಕಿಚನ್ ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಧೂಳೆಲ್ಲ ಒರೆಸ್ತಾನೆ ಇರ್ತೀನಿ. ಸೊ ಗ್ಯಾಸ್ ಎಲ್ಲ ಒರೆಸ್ಬಿಟ್ಟು ಇನ್ನು ಇವತ್ತು ಮಂಗಳವಾರ ಆಗಿರೋದ್ರಿಂದ ಬೇಗನೆ ಸ್ನಾನ ಕೂಡ ನೀರಿಟ್ಟು ಅಷ್ಟರಲ್ಲಿ ಬಿಸಿಯಾಗುವಷ್ಟರಲ್ಲಿ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡ್ಬಿಡ್ತೀನಿ.
ಮೊನ್ನೆ ಹಬ್ಬದ ದಿವಸ ನನಗೆ ಹೂವು ಸಿಗಲಿಲ್ಲ ನೋಡಿ. ಇವತ್ತು ನೆಕ್ಸ್ಟ್ ಡೇ ಇಷ್ಟು 20 ರೂಪಾಯಿಗೆ ಇಷ್ಟು ಹೂವು ಸಿಗುತ್ತೆ. ಸೊ ಅಂಗಡಿ ಹತ್ರ ಯಾವಾಗೂ ಇಷ್ಟೇ ಸಿಗುತ್ತೆ ಹೂವು ನನಗೆ. ಇವತ್ತು ಪೂಜೆ ಮಂಗಳವಾರ ಇರೋದ್ರಿಂದ ಸ್ವಲ್ಪ ನಿನ್ನೆ ಕಡಿಮೆ ಹೂವು ಹಾಕಿ ಪೂಜೆ ಮಾಡಿದ್ನಲ್ಲ, ಹಾಗಾಗಿ ಇವತ್ತು ಪೂಜೆನ ಮಾಡಿಕೊಂಡು ಇನ್ನು ನಾನ್ ವೆಜ್ ಕೂಡ ಇರುತ್ತೆ ಇವತ್ತು. ಇನ್ನು ಸೋಮವಾರ ಅಲ್ವಾ, ನಾವು ಈ ಸೋಮವಾರ ತಿನ್ನೋದಿಲ್ಲ, ಶನಿವಾರ ಕೂಡ ತಿನ್ನೋದಿಲ್ಲ. ಹಾಗಾಗಿ ಇವತ್ತು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಕೆಲಸ ಆದಮೇಲೆ ನಾನು ಅಡುಗೆನ ಮಾಡ್ಕೊಂಡಿದ್ದು. ಪೂಜೆ ಎಲ್ಲ ಕಂಪ್ಲೀಟ್ ಮುಗಿದ್ಮೇಲೆ ನಾನು ಇವಾಗ ಅಡುಗೆ ಮಾಡಿರೋದೆಲ್ಲನೂ ಕಿಚನಿಂದ ಈ ಕಡೆ ಹಾಲಲ್ಲಿ ಕೂತ್ಕೊಂಡು ಎಲ್ಲರೂ ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದು. ನಾವು ಎಲ್ಲ ಎತ್ತಿಕೊಂಡ್ಬಿಟ್ಟು ಇಲ್ಲಿ ಹಾಲಲ್ಲಿ ಎತ್ತಿಕ್ಬಿಟ್ಟಿರ್ತೀನಿ. ಆಮೇಲೆ ಇಲ್ಲಿ ಇಟ್ಬಿಟ್ಟು ಆಮೇಲೆ ಹೋಗಿ ಕಿಚನ್ ಎಲ್ಲ ಒರೆಸ್ಬಿಟ್ಟೆ. ಇವತ್ತು ಎಲ್ಲ ಕ್ಲೀನ್, ಊಟ ಮಾಡೋಕೆ ಮುಂಚೆನೇ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಇನ್ನು ಕ್ಲೀನ್ ಮಾಡಿ ಮಲಗಬೇಕಲ್ವ, ಸೊ ಇನ್ನು ನಾನು ಒಬ್ಬಟ್ಟು ಮಾಡ್ಕೋಬೇಕು. ಪಾಪು ಹಠ ಮಾಡ್ತಾಯಿದ್ದ ಅಂಥೇಳಿ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಪಾಪುಗೇನೋ ಈ ನಡುವೆ ಒಬ್ಬಟ್ಟು ಹುಚ್ಚು ಜಾಸ್ತಿ ಹಿಡಿದ್ಬಿಟ್ಟಿದೆ. ಯಾಕಂದರೆ ಫಸ್ಟ್ ಎಲ್ಲ ತಿಂತಾನೇ ಇರಲಿಲ್ಲ, ಇವಾಗ ಇಷ್ಟಪಟ್ಟು ತಿಂತಾನೆ. ತಿನ್ನಲಿ, ಏನಾದರೂ ಒಂದು ಹೊಟ್ಟೆ ತುಂಬಿಸ್ಕೊಂಡ್ರೆ ಸಾಕು ಅಂದ್ಕೊಂಡು ನಾನು ಅವನಿಗೋಸ್ಕರ ಮೊನ್ನೆ ಪೂಜೆಗೆ ಅಂತೇಳಿ ನಾನು ಕಾಯಿ ಹೊಡೆದಿದ್ನಲ್ಲ, ಹಾಗಾಗಿ ಅದೇ ಕಾಯಿ ಎತ್ತಿಕೊಂಡಿದ್ದೆ. ಅದರದ್ದೇ ಇವತ್ತು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಒಬ್ಬಟ್ಟು ಅಂದರೆ ಲಾಸ್ಟಲ್ಲಿ ಇವತ್ತೇನು ರೆಸಿಪಿ ಶೇರ್ ಮಾಡ್ತಾ ಇಲ್ಲ ನಾನು, ಸುಮ್ಮನೆ ಹಂಗೆ ತೋರಿಸ್ತೀನಿ ಅಷ್ಟೇ. ಲಾಸ್ಟಲ್ಲಿ ಇಲ್ಲಿ ಕಾಯ್ದು ಹೂರಣ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಮತ್ತು ಹಿಟ್ಟು ಕೂಡ ಕಲಸಿ ಇಟ್ಟಿದ್ದೀನಿ. ಸೊ ಅಮ್ಮಗೆ ಗೊತ್ತಿಲ್ದಿರ ಇದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಅಮ್ಮ ಯಾವಾಗೂ ಮಾಡ್ತಾ ಇರ್ತೀಯ, ಬೇರೆ ಕೆಲಸ ಇಲ್ವಾ, ಒಂದು ನಿಮಿಷ ಕೂತ್ಕೊಳ್ಳಲ್ಲ ಅಂತ ಹೇಳಿ ಬೈತಾರೆ. ಹಾಗಾಗಿ ನಾನು ಇವತ್ತೆಲ್ಲ ಮಾಡಿ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಮತ್ತು ಇವತ್ತು ಇಡ್ಲಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ನಮ್ಮ ಮನೆಯವ್ರಿಗೆ ಇಡ್ಲಿ ಅಂದರೆ ಇಷ್ಟ ಇಲ್ಲ. ಹಾಗಾಗಿ ನಾನು ಇವತ್ತು ದೋಸೆನೇ ಮಾಡಿಕೊಂಡೆ. ಹಿಟ್ಟೇನು ಅಷ್ಟೊಂದು ಫರ್ಮೆಂಟ್ ಆಗಿರಲಿಲ್ಲ, ಆದರೂ ಕೂಡ ಚೆನ್ನಾಗಿ ಬಂತು ದೋಸೆ. ಮತ್ತು ನೋಡಿ ಇನ್ನೊಂದು ಸರಿ ಎರಡನೇ ಟೈಮ್ ಇವಾಗ ಗ್ಯಾಸ್ನ ಒರೆಸಿರೋದು ನಾನು. ಅಂಗಡಿಯಿಂದ ಬಂದ ಕೂಡಲೇ ಒಂದು ಸರಿ ಒರೆಸಿದ್ದೆ. ಮತ್ತು ಇವಾಗ ಮಟನ್ ಸಾರು ಮಾಡಿರೋದ್ರಿಂದ ಒಂದು ಸ್ವಲ್ಪ ಕುಕ್ಕರ್ ಉಕ್ಕಿ ಸ್ವಲ್ಪ ಸಾರು ಚೆಲ್ಲೋಗಿತ್ತು. ಹಾಗೆ ಇವತ್ತು ಅದನ್ನು ಕ್ಲೀನ್ ಮಾಡಿ, ಇನ್ನು ಅಂಜಲಿ ಪಾತ್ರೆ ಪಾತ್ರೆ ಅಂತ ಇರ್ತಾಳೆ ಜಾಸ್ತಿ, ಯಾವಾಗೂ ನಾನೇ ವಾಶ್ ಮಾಡ್ತಾ ಇರಬೇಕು, ಇಷ್ಟೊಂದು ಪಾತ್ರೆ ತೆಗಿತೀರಾ ಅಂಥೇಳಿ ಅಂತ ಇರ್ತಾಳೆ. ಹಾಗಾಗಿ ಇವತ್ತು ನಾನು ಎಲ್ಲನೂ ಕ್ಲೀನ್ ಮಾಡಿದೆ. ಊಟಕ್ಕೆ ಮುಂಚೆ ಎಲ್ಲ ಕ್ಲೀನ್ ಮಾಡಿ ಸಿಂಕ್ ಎಲ್ಲನೂ ತೊಳೆದ್ಬಿಟ್ಟು ಇನ್ನು ಇಡ್ಲಿ ಹಿಟ್ಟಿಗೆ ಅಂತೇಳಿ ನಾಳೆ ಇಡ್ಲಿ ಮಾಡ್ಕೊಳ್ಳೋಣ ಅಂಥೇಳಿ. ಯಾಕಂದರೆ ಇಡ್ಲಿ ಹಿಟ್ಟಿಗೆ ಚೆನ್ನಾಗಿ ಫರ್ಮೆಂಟ್ ಆಗಿದ್ರೇ ಇಡ್ಲಿಗಳು ತುಂಬಾ ಸಾಫ್ಟಾಗಿ ಮತ್ತು ಸ್ಪಾಂಜಿ ಥರ ಬರುತ್ತೆ. ಸೊ ಗಟ್ಟಿ ಇದ್ದರೆ ಒಂಥರ ಇಡ್ಲಿಗಳು ಗಟ್ಟಿ ಆಗುತ್ತೆ ಮತ್ತು ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ನಾನು ಅದನ್ನು ಇಟ್ಬಿಟ್ಟು ಇವಾಗ ದೋಸೆ ಮಾತ್ರ ಮಾಡಿಕೊಂಡೆ. ಸೊ ಅದನ್ನು ಯಾವಾಗ ತೋರಿಸ್ತಾ ಇರ್ತೀನಲ್ಲ ದೋಸೆ ಮಾಡ್ಕೊಂಡಿರೋದು, ಹಾಗಾಗಿ ಇವತ್ತು ದೋಸೆ ಏನು ಮಾಡ್ಕೊಂಡಿದ್ದು ತೋರಿಸಿಲ್ಲ ನಾನು. ಮತ್ತು ಪಾಪುಗೆ ಇವಾಗ ತೆಂಗಿನಕಾಯಿ ಮೊನ್ನೆ ಪೂಜೆಗೆ ಹೊಡೆದಿದ್ದಲ್ಲ, ಸೊ ಹಠ ಮಾಡ್ತಾನೆ, ಅಮ್ಮ ಬೇರೆ ನೀನು ಕೇಳಿದ್ದೆಲ್ಲ ಮಾಡ್ಕೊಡ್ತಾ ಇದ್ದೀಯ ಅಂತೇಳಿ ಬೈತಾರೆ ಅಂತ ಹೇಳ್ಬಿಟ್ಟು ಅವ್ರು ಊಟ ಮಾಡ್ಕೊಂಡು ಹೋದ್ಮೇಲೆ ನಾನು ಒಬ್ಬಟ್ಟನ್ನ ಮಾಡ್ಕೋತಾ ಇದ್ದೀನಿ. ಇನ್ನು ದೋಸೆ ಮಾಡ್ತಾ ಮಾಡ್ತಾನೆ ಹೂರ್ಣ ರೆಡಿ ಮಾಡ್ಕೊಂಬಿಟ್ಟೆ. ಒಂದು ಕಾಯಿ ಹೂರ್ಣ ಅಂದರೆ ಅಂಗಡಿಗೆ ತೊಗೊಂಡೋಗಿ ಕಾಯೆಲ್ಲ ಕಟ್ ಮಾಡಿಕೊಂಡು ತೊಗೊಂಬಂದಿದ್ದೆ ನಾನು. ಮತ್ತು ಒಂದು ಅರ್ಧ ಗಂಟೆನೋ ಅಷ್ಟೇ ಹಿಟ್ಟು ನೆನೆಸಿ ಮಾಡಿದ್ದೆ, ಬಟ್ ಚೆನ್ನಾಗಿ ಬಂತು. ಮೊನ್ನೆಗಿಂತ ಯಾವಾಗ ಮಾಡಿದ್ರು ಅಷ್ಟೇ ನಾನು ಒಬ್ಬಟ್ಟು ಮಾಡ್ಕೊಳ್ಳೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ನಾವು ಹೂರ್ಣ ಮತ್ತು ಹಿಟ್ಟು ಚೆನ್ನಾಗಿ ಕಲಸಿ ಮತ್ತು ಹೂರ್ಣ ಚೆನ್ನಾಗಿ ಸಾಫ್ಟಾಗಿದ್ದರೆ ಯಾವ ಥರ ಬೇಕಾದರೂ ಒಬ್ಬಟ್ಟನ್ನ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಬೇಗ ಬೇಗ ಕೂಡ ಆಗುತ್ತೆ. ಹೊಸಬ್ರು ಯಾರನ್ನು ಮಾಡ್ಕೊಳ್ಳೋರಾದರೆ ಹಿಟ್ಟು ಒಂದು ಸ್ವಲ್ಪ ತುಂಬಾ ಮೆತ್ತಗೆ ನಾದ್ಕೊಂಡ್ರೆ ಸೊ ನಾವು ತಟ್ಟಿದಾಗ ಈಸಿಯಾಗಿ ನಾವು ಒಬ್ಬಟ್ಟನ್ನ ತಟ್ಕೋಬೋದು. ಮೊನ್ನೆ ವಿಡಿಯೋಲ್ಲಿ ತೋರಿಸಿದ್ದೀನಿ ಡೀಟೇಲ್ ಆಗಿ ನಾನು ಯಾವ ರೀತಿ ಹಿಟ್ಟನ್ನ ಕಲಿಸ್ಕೋಬೇಕು, ಯಾವ ರೀತಿ ಹೂರ್ಣನ ಮಾಡ್ಕೋಬೇಕು ಅಂತೇಳಿ. ಸೊ ಆ ರೀತಿ ಮಾಡಿಕೊಂಡ್ರೆ ನಾವು ಎಷ್ಟು ದೊಡ್ಡದು ಬೇಕನ್ನ ಒಬ್ಬಟ್ಟನ್ನ ಲಟ್ಟಿಸ್ಕೋಬೋದು. ಬರೀ ಲಟ್ಟಣಿಗೆಯಿಂದನೇ ಕೂಡ, ಕೈಯಿಂದ ಕೂಡ ತಟ್ಕೋಬೋದು. ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಲಟ್ಟಣಿಗೆಯಿಂದನೇ ಒಂದು ಬೇಯೋ ಅಷ್ಟರಲ್ಲಿ ಇನ್ನೊಂದು ರೆಡಿಯಾಗಿರುತ್ತೆ ಒಬ್ಬಟ್ಟು, ನಾನು ಮಾಡುವಂಥ ಒಬ್ಬಟ್ಟುಗಳು. ಸೊ ಯಾವುದೇ ಶೇಪ್ ಇರಲಿ, ನಾನು ಯಾವ ಶೇಪು ಅಂತ ಹೇಳಿ ಅಲ್ಲಿ ನೋಡೋಕೆ ಹೋಗೋದಿಲ್ಲ.
ಇವತ್ತು ಕೂಡ ಒಬ್ಬಟ್ಟು ಮಾಡಿದ್ವಿ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತೇಳಿ.
ಬಟ್ ಒಬ್ಬಟ್ಟು ನನಗೆ ಚೆನ್ನಾಗಿ ಬರಬೇಕು ಮತ್ತು ಹರಿದು ಹೋಗಬಾರ್ದು, ಆ ರೀತಿಯಾಗಿ ನಾನು ಮಾಡ್ಕೊತಾ ಇದ್ದೀನಿ.
ಪಾಪು ಬಿಡ್ತಾನೆ ಇರಲಿಲ್ಲ, ಹಾಗಾಗಿ ಇನ್ನೊಂದು ಕಾಯಿ ಒಬ್ಬಟ್ಟನ್ನ ಇವತ್ತು ಲಾಸ್ಟ್ ಮಾಡ್ಬಿಡೋಣ ಅಂತೇಳಿ ಮಾಡಿದ್ವಿ.
ಸೊ ಅಕ್ಕ ಕೂಡ ಮೊನ್ನೆ ಎಷ್ಟು ದೊಡ್ಡ ದೊಡ್ಡದಾಗಿ ಮಾಡ್ತಾ ಇದೀಯ ಅಂತೇಳಿ ಸೊ ಹೇಳಿದ್ರು. ನಾನು ಯಾವಾಗೂ ಇದೇ ರೀತಿ ಮಾಡ್ಕೊತೀನಿ. ಚಿಕ್ಕ ಚಿಕ್ಕ ಒಬ್ಬಟ್ಟು ಮಾಡಿದ್ರೆ ನಂಗೆ ಇಷ್ಟ ಆಗಲ್ಲ.
ಟೇಸ್ಟ್ ಆಗಿರೋಂಥ ಕಾಯಿ ಒಬ್ಬಟ್ಟು
ಹಾಗಾಗಿ ಈ ರೀತಿ ಮಾಡಿಕೊಂಡೆ. ನೀವು ಹೊಸಬ್ರು ಯಾರನ್ನ ಮಾಡೋರಾದರೆ ಸ್ವಲ್ಪ ಚಿಕ್ಕ ಚಿಕ್ಕ ಒಬ್ಬಟ್ಟುಗಳು ಮಾಡ್ಕೊಂಡು ಟ್ರೈ ಮಾಡಿ ನೋಡಿ.
ನೋಡಿ, ಇಷ್ಟು ಒಬ್ಬಟ್ಟನ್ನ ಮಾಡಿದ್ದು ಇವತ್ತು. ಸೊ ನಮ್ಮ ಚಿಕ್ಕ ಪಾಪು ಇದ್ದಾನಲ್ಲ, ಅವನಿಗೆ ಬೇಕೇ ಬೇಕಂದ್ರೆ ಬೇಕೇ ಬೇಕು, ಅಷ್ಟು ಹಠ ಮಾಡ್ತಾ ಇದ್ದಾನೆ ನೋಡಿ. ಅವನಿಗೋಸ್ಕರ ಅಂದ್ ಮಾಡಿದ್ದು ಯಾವ ಥರ ಉಬ್ತಾ ಇದೆ ಅಂತ ಹೇಳಿ ಸಾಫ್ಟಾಗಿ. ಇವತ್ತೇನು ರೆಸಿಪಿ ಏನೋ ಶೇರ್ ಮಾಡಿಲ್ಲ, ಯಾಕಂದರೆ ಮೊನ್ನೆ 2 ಸರಿ ವಿಡಿಯೋನ ಮಾಡಿದ್ದೀನಿ ಅಷ್ಟೇ ಆಗೋಯ್ತು, ಸ್ವಲ್ಪನೇ ಮಾಡಿದ್ದು ನೋಡಿ. ಇಷ್ಟೊತ್ತಾಯಿತು ಒಬ್ಬಟ್ಟು ಮಾಡ್ಕೊಳ್ಳೋ ಅಷ್ಟರಲ್ಲಿ. ಎಷ್ಟು ಗಂಟೆ ಆಯ್ತು ಗೊತ್ತಾ? ಕರೆಕ್ಟಾಗಿ 12:15 ಆಯಿತು. ಆದ್ರೂ ಪರವಾಗಿಲ್ಲ, ಬೇಗನೆ ಆಯಿತು ಅಂತ ಹೇಳ್ಬೋದು. ಜಸ್ಟ್ 5 ಮಿನಿಟ್ಸಲ್ಲಿ ಮಾಡಿದ್ದೀವಿ. ಸೊ ನಾನು ಮಾಡಿಕೊಟ್ಟಂಗೆ ಅಂಜಲಿ ಎಲ್ಲನೂ ಬೇಯಿಸ್ಕೊಂಡ್ರು. ತುಂಬಾ ಸಾಫ್ಟಾಗಿ ಮತ್ತು ಸಿಂಪಲಾಗಿ ಇವತ್ತು ಕಾಯಿ, ಬರೀ ಕಾಯಿ, ಒಂದು ಕಾಯಿ ಮೊನ್ನೆ ದೇವ್ರಿಗೆ ಹೊಡೆದಿದ್ನಲ್ಲ ಉಗಾದಿ ಹಬ್ಬದ ದಿವಸ, ಸೊ ಆ ಕಾಯಿನೇ ಇವತ್ತು ಹೊಡೆದು ಸೊ ಎಲ್ಲ ಆಯಿತು. ಈ ರೀತಿಯಾಗಿ ಅವನಿಗೋಸ್ಕರ ಅಂಥೇಳಿ ಪೂರ್ತಿ ಆರದ ಮೇಲೆ ನಾನು ಒಂದು ಡಬ್ಬಕ್ಕೆ ಹಾಕಿ ಎತ್ತಿಕೊಂಡ್ಬಿಡ್ತೀನಿ. ಯಾಕಂದರೆ ಡೈಲಿ ಕೇಳ್ತಾನೆ ಒಬ್ಬಟ್ಟು ಒಬ್ಬಟ್ಟು ಅಂಥೇಳಿ. ಸೊ ಏನೋ ಇಷ್ಟ ಆಗ್ಬಿಟ್ಟಿದೆ, ಫಸ್ಟು ತಿಂತಾ ಇರಲಿಲ್ಲ, ಇವಾಗ ಇವಾಗ ಜಾಸ್ತಿ ಇಷ್ಟ ಆಗ್ಬಿಟ್ಟು ಕೇಳ್ತಾನಲ್ಲ, ಸೊ ಅವನಕ್ಕಿಂತ ಹೆಚ್ಚೇನಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅವಾಗ ದೋಸೆ ಮಾಡ್ತಾ ಮಾಡ್ತಾನೆ ಎಲ್ಲ ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಒಂದು ಅರ್ಧ ಗಂಟೆಯಲ್ಲಿ ಹಿಟ್ಟು ನೆನೆಸ್ಕೊಂಡು ಈ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿಕೊಂಡ್ರೆ ಇನ್ನೂ ಮತ್ತೆ ಮತ್ತೆ ಮಾಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ನನಗೆ ಒಬ್ಬಟ್ಟು ಮಾಡ್ತೀನಿ. ಚೆನ್ನಾಗಿ ಹೂರ್ಣ ಮತ್ತು ಹಿಟ್ಟು ಚೆನ್ನಾಗಿ ನಾದ್ಕೊಂಡ್ಬಿಟ್ರೆ ಯಾರು ಬೇಕಾದರೂ ಮಾಡ್ಬೋದು ಈ ಒಬ್ಬಟ್ಟುಗಳನ್ನ. ಫ್ರೆಂಡ್ಸ್, ನಾನು 2 ದಿವಸ ಬ್ಲಾಗ್ಸ್ನ ಶೇರ್ ಮಾಡಿದ್ದೀನಿ. ಮತ್ತು ಮೀಶೋಯಿಂದ ನಾನು ನೈಟಿ ತಗೊಂಡಿದ್ದೆ. ಸೊ ಅದು ಕೂಡ ಇದೇ ಬ್ಲಾಗ್ಸಲ್ಲಿ ಹಾಕಿರ್ತೀನಿ. ಸೊ ನೋಡ್ಕೊಳ್ಳಿ. ಮತ್ತು ಇವತ್ತಿನ ಬ್ಲಾಗ್ಸ್ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರನ್ನ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಡೈಲಿ ಬ್ಲಾಗ್ಸನ್ನು ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ಬ್ಲಾಗ್ಸ್ನ 2 ದಿವಸದ ಬ್ಲಾಗ್ಸ್ನ ಇವತ್ತಿಗೆ ಎಂಡ್ ಮಾಡಿ ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ, ಓಕೆನಾ? ಸೊ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಬ್ಲಾಗ್ ಸಿಗೋಣ. ಬಾಯ್.